Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರು ಅವರ ಬಳಗದ ಜೊತೆ ಬಂದಿದ್ದಾರೆ. ಯಾಕೆ ಅಂದರೆ ಚಿಕ್ಕಣ್ಣ ಅವ್ರದ್ದು ಉಪಾಧ್ಯಕ್ಷ ಮೂವಿನ ನೋಡೋಕ್ಕೆ ಎಷ್ಟು ಚೆನ್ನಾಗಿ ನೋಡಿ ಎಲ್ಲರನ್ನೂ ಕರ್ಕೊಂಡು ಬಂದಿದ್ದಾರೆ. ಎಲ್ಲರನ್ನೂ ಕರ್ಕೊಂಡು ಬಂದು ಕುತ್ಕೊಂಡು ಅವ್ರ ಮೂವಿನ ವೀಕ್ಷಣೆ ಮಾಡ್ತಿದ್ದಾರೆ.
ತಾಯಿ ಹೆಣ್ಣು, ಕುಡಿಯೋ ನೀರು ಹೆಣ್ಣು, ತಿನ್ನೋ ಅನ್ನ ಹೆಣ್ಣು, ಅಷ್ಟೇ ಯಾಕೆ ನಮ್ಗೆ ವಿದ್ಯಾ ಬುದ್ಧಿ ಕೂಡ ಸರಸ್ವತಿನೂ ಹೆಣ್ಣು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಹೆಣ್ಣು ಸಂಸಾರದ ಕಣ್ಣು, ಕಣ್ಣು, ಕಣ್ಣು.
ಓ ಕಣ್ಣಪ್ಪ, ದೇವ್ರನ್ನ ಎದುರಾಕೊಂಡ್ ಬೇಕಾದ್ರೆ ಬದುಕ್ಬೋದು, ಗೌಡ್ರನ್ನ ಎದುರಾಕೊಂಡು ಈ ಊರಲ್ಲಿ ಬದುಕಕ್ಕಾಗಲ್ಲ.
ನಮ್ ಗೌಡ್ರ ಅಧ್ಯಕ್ಷತೆಯಲ್ಲಿ ನಡೀತಾ ಇರೋದಿದು.
ಮುಂದಿನ ವಾರ ನನ್ ಬರ್ತ್ಡೇ, ಆಗ ನಂಗೆ ಹದಿನೆಂಟು ತುಂಬುತ್ತೆ. ಹೀರೋ ಹೀರೋ, ನನ್ ಬರ್ತ್ಡೇನ ಎಲ್ಲಿ ಸೆಲೆಬ್ರೇಟ್ ಮಾಡ್ತೀಯಾ?
ಬಾತ್ರೂಮ್ ಬಾತ್ರೂಮ್ಗೆ ಹೋಗಿ ಬರ್ತೀನಿ.
ಹಾ? ಹ್ಮ್.
ಕೆಲವು ಸಲ ಆಶ್ಚರ್ಯ ಅಲ್ವಾ?
ನೀನ್ ನೋಡಕ್ಕೆ ಶಾರುಖ್ ಖಾನ್ ಇದ್ದಂಗಿದೀಯ ಅಂದಾಗ್ಲೇ ಅರ್ಥ ಮಾಡ್ಕೋಬೇಕಿತ್ತು ಇದು ದೊಡ್ಡ ಚೈನ್ ಮುದಾನೆ ಅಂತ. ಅನ್ಯಾಯ ಆಗಿ ವಿಷಯ ಪೊಲೀಸರ ಗೊತ್ತ.
ದರ್ಶನ್ ಅವರಂತೂ ಭಯಾನಕ ಬಿದ್ದು ಬಿದ್ದು ನಗ್ತಾಯಿದ್ರು. ಮೂವಿ ನೋಡಿರೋರಿಗೆ ಗೊತ್ತಾಗುತ್ತೆ ಎಷ್ಟು ಖುಷಿಯಾಗಿತ್ತು ಆ ಮೂವಿ, ಎಷ್ಟು ಮಜವಾಗಿತ್ತು, ಎಷ್ಟು ಚೆನ್ನಾಗಿ ಅಭಿನಯಿಸಿದ್ದಾರೆ ಚಿಕ್ಕಣ್ಣ ಅವರು ಅಂತ. ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಬೇಕು, ಒಂದು ರಿಲ್ಯಾಕ್ಸೇಷನ್ ಬೇಕು, ಅಂಥ ಮೂವಿನ ಚಿಕ್ಕಣ್ಣ ಅವರು ಮಾಡಿದ್ದಾರೆ. ಎಲ್ಲರ ಮುಖದಲ್ಲೂ ಮಂದಹಾಸ ಮೂಡಿಸಿದ್ದಾರೆ.
ಅವ್ರು ಹೀರೋ ಅಂತ ಅಂದ್ಬಿಟ್ಟು ಇದು ಫಸ್ಟ್ ಸಿನಿಮಾ ಅಂತ ಹೇಳ್ತಾರೆ, ಬಟ್ ಆ್ಯಕ್ಚುಲಿ ನೂರು ಇನ್ನೂರು ಸಿನಿಮಾ ಆಯ್ತಲ್ಲ ಚಿಕ್ಕು, ಇನ್ನೂರು ಪ್ಲಸ್ ಸೀನಿಯರ್ ಮೋಸ್ಟ್ ಆರ್ಟಿಸ್ಟ್ ಅವರು. ಸೊ ನಾವೆಲ್ಲ ಆ್ಯಕ್ಚುಲಿ ಚಿಕ್ಕಣ್ಣ ಸರ್ ಅವರೇ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆಮೇಲೆ ಒಂದೇನಾದ್ರೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಆಮೇಲೆ ಎಲ್ಲೂ ಬೋರ್ ಆಗದಿರಂಗೆ ಈ ಒಂದು ಎರಡೂ ಕಾಲು ಗಂಟೆ, ಎರಡೂವರೆ ಗಂಟೆ ಆಲ್ಮೋಸ್ಟ್ ಆಲ್. ಸೊ ತುಂಬ ಒಳ್ಳೆ ಎಂಟರ್ಟೈನ್ ಸಿನಿಮಾ. ಆಮೇಲೆ ಸರ್ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ sir. Very well managed actually. Script ಆಗಲಿ ಇನ್ನೊಂದಾಗಲಿ ಚಿಕ್ಕಣ್ಣಂದು ಆ್ಯಕ್ಚುಲಿ ಎಲ್ಲೂ ಬಿಟ್ಕೊಡದೆ. ಆಲ್ the best Dharmanna, ನಿಮ್ಮದು ಅಷ್ಟೇ ಆಲ್ the best. ಎಲ್ರಿಗೂ ಒಳ್ಳೇದಾಗಲಿ, ಇಡೀ ಟೀಮ್ ಒಳ್ಳೇದಾಗಲಿ ಅಂತ ಹೇಳ್ತೀನಿ. Thank you.
Hi, ಇದು ಎರಡನೇ ಸತಿ ಫಸ್ಟ್ ಡೇ ಫಸ್ಟ್ ಶೋನು ಚಿಕ್ಕ ಜೊತೆ ನೋಡಿದ್ವಿ ಸಿನಿಮಾನ. ಚಿಕ್ಕಣ್ಣ ಅವರು ಯಾವ ಹೀರೋಕ್ಕಿಂತ ಕಮ್ಮಿ ಇಲ್ಲ ಅಂತ ಹೇಳ್ಬೋದು. ಡ್ಯಾನ್ಸರ್ ಅಂತೂ ಎಲ್ಲ ಅದೇ
ನಾವೆಲ್ಲ ಪ್ರಾಕ್ಟೀಸ್ ಮಾಡ್ತಾ
ಡ್ಯಾನ್ಸ್ ಅಲ್ಲಿ ಎಲ್ಲರಿಗೂ ಮೀರ್ಸ್ಬಿಟ್ಟಿದ್ದಾರೆ.
ನಾವೆಲ್ಲ ಪ್ರಾಕ್ಟೀಸ್ ಮಾಡ್ಬೇಕಿಲ್ವಾ?
ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಆ, ಇಡೀ ಕಾಸ್ಟ್ ಅಂಡ್ ಕ್ರೂ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಎರಡು ಎರಡು ಎರಡೂವರೆ ಕಾಲು ಗಂಟೆ ಎಲ್ಲರೂ ನಕ್ಕಿ ಆರಾಮಾಗಿ ಮಜಾ ಮಾಡ್ಬೋದು ಸಿನಿಮಾನ. ಎಲ್ಲರೂ ಬಂದು ಆ, ಉಪಾಧ್ಯಕ್ಷ ನೋಡಿ ಅಂತ ಕೇಳ್ಕೊತೀನಿ.
ಅದೇ ರೀತಿ ಇಲ್ಲಿ ಚಿಕ್ಕಣ್ಣ ಅವರಿಗೆ ಅವರ ಆಪ್ತರು, ಸ್ನೇಹಿತರು, ವೆಲ್ವಿಷರು ಬೊಕ್ಕೆ ತಂದಿದ್ದಾರೆ. ಸೊ ಬೊಕ್ಕೆ ಕೊಡೋ ಮೂಲಕ ವಿಶೇಷವಾಗಿ ಅವರ ಒಂದು ಸಕ್ಸಸ್ಗೆ, ಗೆಲುವಿಗೆ ಒಂದು ಶುಭ ಹಾರೈಸ್ತಿರೋದನ್ನು ನೀವು ನೋಡ್ಬೋದು. ಅಂದಾಗೆ ಎಷ್ಟು ಜನ ಉಪಾಧ್ಯಕ್ಷ ಮೂವಿ ನೋಡಿದ್ದೀರಾ? ಚಿಕ್ಕಣ್ಣ ಅವರ ಅಭಿನಯ ಹೇಗಿತ್ತು, ಮೂವಿ ಹೇಗನ್ನಿಸ್ತು? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಆ್ಯಕ್ಚುಲಿ ನಾನು ನೋಡಿಲ್ಲ ಆಯಿತಾ, ನನಗೂ ಗೊತ್ತಿಲ್ಲ, ನಾನು ಊರಲ್ಲಿ ಇರಲಿಲ್ಲ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.